Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿತ್ತು ಅನಿಸುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸಕ್ಕೆ ಅಂತ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇದು ಬಂದು ನಮ್ಮ ಮನೆ ಮುಂದೆ ಇರೋ ಸೈಟು. ಅದರಲ್ಲಿ ಸ್ವಲ್ಪ ನಾವು ಅವರೆಕಾಳು ಮತ್ತು ಮೆಣಸಿನ ಗಿಡ, ಟೊಮೊಟೊ ಗಿಡ ಅದನ್ನೆಲ್ಲ ನೆಟ್ಟಿದ್ದೀವಿ. ಅವರೆಕಾಳನ್ನೆಲ್ಲ ಹಾಕಿದ್ವಿ, ಅದೆಷ್ಟು ಚೆನ್ನಾಗಿ ಗಿಡ ಬಂದಿದೆ ನೋಡಿ. ಹಾಕ್ದಾಗೇನೋ ಮಳೆ ಬಂತು, ಇವಾಗ ಸ್ವಲ್ಪ ಮಳೆ ಬರ್ತಾ ಇಲ್ಲ. ಇರಲಿ ಪರವಾಗಿಲ್ಲ ಅಂದ್ಕೊಂಡು ಹೆಂಗೋ ಮಳೆ ಇದ್ಕೊಟ್ಟಿತ್ತಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಎರಿಯೋಣ, ಅವಾಗ ಪೋಷಣೆ ಸಿಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಸೈಕಲ್ ಇಸ್ಕೊಂಡು ಬಂದಿದ್ದರು, ಅದರಲ್ಲಿ ಎರಿತಾ ಇದ್ದಾರೆ. ನೋಡ್ತಾ ಇರ್ಬೋದು. ನನ್ನ ಮಗಳು ಕಾಂಟ್ರಿಬ್ಯೂಷನ್ ಮಾತ್ರ ಎಲ್ಲ ಕಡೆ ಇದ್ದೇ ಇರುತ್ತೆ. ಅವಳೊಂಥರ ಊಟದ ಜೊತೆ ಉಪ್ಪಿನಕಾಯಿ ಥರ ಎಲ್ಲ ಕಡೆ ಇರಲೇಬೇಕು ಅವಳು. ಇದನ್ನು ನನ್ನ ಹಸ್ಬೆಂಡು ಊರಲ್ಲೇ ಅವ್ರ ಫ್ರೆಂಡ್ ಹತ್ರ ಇಸ್ಕೊಂಡು ಬಂದಿದ್ದರು ಅನಿಸುತ್ತೆ. ಸೊ ಇದು ಯಾಕೋ ಸ್ವಲ್ಪ ಸರಿ ಇರಲಿಲ್ಲ, ಕಿತ್ಕೊಂಡು ಕಿತ್ಕೊಂಡು ಬೀಳ್ತಾ ಇತ್ತು ನೇಗ್ಲೆಲ್ಲ. ನಾನು ಇದನ್ನು ಒನ್ ಟೈರ್ ಸೈಕಲ್ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಹೆಸರು ಪ್ರಾಪರಾಗಿ ನನಗೂ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಒಂದು ಎರಡು ಸಾಲ ಏರ್ಕೊಂಡು ಬಂದರು, ಅಷ್ಟೊತ್ತಿಗಾಗಲೇ ಒಂದು ನೇಗ್ಲು ಕಳ್ಚ್ಕೊಂಡು ಬಿದ್ದೇ ಹೋಯ್ತು. ಹಂಗೂ ಯಾವುದೋ ಮರದ ಪೀಸ್ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳಿಗೆ ಎಲ್ಲಿ ಬಂದರೂ ಒಂದೊಂದು ಸಲ ಸ್ನ್ಯಾಕ್ಸ್ ಇರಬೇಕು. ಅವರಪ್ಪ ಐಸ್ ಕ್ರೀಮ್ ತೊಗೊಂಡು ಕೊಟ್ಟು ಬಂದು ಕೊಟ್ಟಿದ್ರು, ತಿಂತಾ ಕೂತಿದ್ದಾಳೆ. ನನ್ನ ಹಸ್ಬೆಂಡ್ ಈ ಸೈಕಲಲ್ಲಿ ಎರಿತಾ ಇದ್ದನ್ನ ನೋಡಿ, ಓ ಏನು ಸುಲಭದ ಕೆಲಸ ಇದು ಅಂತ ನಾನು ಅಂದ್ಕೊಂಡು ನಾನು ಟ್ರೈ ಮಾಡ್ತೀನಿ ಅಂತ ಈಸ್ಕೊಂಡೆ. ಅದು ನೋಡೋವಷ್ಟು ಸುಲಭವಾಗಿರಲಿಲ್ಲ. ನಾನು ಫಸ್ಟ್ ಹಂಗೆ ಅಂದ್ಕೊಂಡೆ, ಇದೇನು ಮಹಾ ಕೆಲಸ, ಸುಮ್ಮನೆ ಕೈಯಲ್ಲಿ ಹಿಂಗೆ ಅಂದ್ಕೊಂಡು ತಳ್ಕೊಂಡು ಬರೋದೇನು ಮಹಾ ಕೆಲಸನ, ಟೈರ್ ತಾನೇ ಮುಂದೆ ಹೋಗುತ್ತೆ ಅಂತ. ತಳ್ಳಬೇಕಾದ್ರೆ ಗೊತ್ತಾಗಿದ್ದು ಪಾಪ ಎಷ್ಟು ಕಷ್ಟ ಇತ್ತು ಅಂತ. ಆ ಬಿಸಿಲಲ್ಲಿ ಅವ್ರು ತಳ್ತಿದ್ದೆ ಹೆಚ್ಚಿಗೆ, ನಾನು ಅದರಲ್ಲಿ ಬಿಲ್ಡಪ್ ತೊಗೊಂಡು ಚಲ್ ನಾನು ತಳ್ತೀನಿ ಅಂತ ಹೋದರೆ ಅದು ನೋಡಿದ್ರೆ ಮುಂದೆನೇ ಹೋಗ್ತಾ ಇಲ್ಲ. ನಂದೇನು ಫಾಲ್ಟ್ ಇಲ್ಲ, ಅಲ್ಲಿ ಮೋಸ್ಟ್ಲಿ ತ್ಯಾವ ಇರಲಿಲ್ಲ ಅನಿಸುತ್ತೆ ಈ ಲೈನಲ್ಲಿ ಮಾತ್ರ, ಅದಕ್ಕೆ ಅದು ಮುಂದೆ ಬರಲಿಲ್ಲ. ನಾನೇನು ಮಾಡೋಕ್ಕಾಗತ್ತೆ.
ನೋಡಿ ಫ್ರೆಂಡ್, ನಮ್ಮ ಮನೆಯವರು ಹೇಗೆ ತಳ್ತಾ ಇದ್ದಾರೆ ಸೈಕಲ್ ಅಂತ. ಅದು ಕಳೆ ತೆಗಿಯೋ ಸೈಕಲ್ಲು, ಆದರೆ ಕಳೆ ಹೋಗ್ತಾ ಇಲ್ಲ, ಸುಮ್ಮನೆ ಅದು ಮೇಲ್ಗಡೆ ಮಣ್ಣು ಮಾತ್ರ ಎಳ್ಕೊಂಬತ್ತದಷ್ಟೇ. ನೋಡಿ ಎಷ್ಟು ಸಾಹಸ ಮಾಡ್ತಾ ಇದ್ದಾರೆ ಅಂತ.
ನಾವು ಅವರೆ ಗಿಡ ಮಾತ್ರನೇ ಎರಿಯೋಕ್ಕಾಗಿದ್ದು, ಮೆಣಸಿನ ಗಿಡ ತುಂಬ ಗಟ್ಟಿ ಅಂತ ಹೇಳ್ಬಿಟ್ಟು ಮಳೆ ಬಂದಮೇಲೆ ಎರೆಯೋಣ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಬಿಟ್ವಿ. ಸೊ ನೆಕ್ಸ್ಟು ಮನೆ ಹತ್ರ ಇದ್ವಲ್ಪ ಪಾಟು, ಅದಕ್ಕೆಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ತೊಗೊಂಡು ಬಂದಿದ್ರು ಮೆಣಸಿನ ಗಿಡಕ್ಕೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ಮಳೆ ಬಂದಮೇಲೆ ಹಾಕಿದ್ರಾಯ್ತು, ಇವಾಗ ಹೆಂಗೋ ನಾವು ಮನೆ ಹತ್ರನೇ ಇರ್ತೀವಲ್ವ, ಇದಕ್ಕೆ ಡೈಲಿ ನೀರು ಹಾಕಬೇಕಲ್ವ, ಹಾಗೆ ಗೊಬ್ಬರ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಹತ್ತು ಹತ್ತು ಕಾಳು ಹಾಕ್ಬಿಟ್ಟು ಅದನ್ನೆಲ್ಲ ಮಣ್ಣೆಲ್ಲ ಮೊಗಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ನನ್ನ ಮಗಳು ನೋಡಿ ಏನು ಕೆಲಸ ಮಾಡಿಲ್ಲ ಅಂದ್ರೂ ಜೊತೇಲಿ ಇರಲೇಬೇಕು. ಅವಳನ್ನ ಬಿಟ್ಟು ಏನಾದರೂ ಕೆಲಸ ಮಾಡ್ದೋ ಅದು ಕೆಲಸ ಪೂರ್ತಿ ಆಗೋಕ್ಕೆ ಆಗಲ್ಲ ಅನಿಸುತ್ತೆ.
ಸೊ ಎಲ್ಲ ರೆಡಿ ಆದಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ ನೋಡಿ. ಅವರೇ ಗಿಡ, ಮೆಣಸಿನ ಗಿಡ ಈ ಕಡೆ ಹಾಕಿರೋದೇ ಸ್ವಲ್ಪ ಗಟ್ಟಿ ಅನಿಸ್ಬಿಡ್ತು, ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಈಗ ಪಾಟಲ್ಲಿರೋದಕ್ಕೆಲ್ಲ ಗೊಬ್ಬರ ಹಾಕಿ ಅದಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಗೊಬ್ಬರ ಹಾಕ್ತಾ ಇದ್ದಾರೆ. ಈಗ ಗುಲಾಬಿ ಗಿಡಗಳೆಲ್ಲ ಮತ್ತೆ ಚಿಗುರ್ತಾ ಇದೆ, ನೋಡ್ತಾ ಇರ್ಬೋದು. ಎಷ್ಟೊಂದು ಚಿಗುರಿತ್ತು, ಅದನ್ನೆಲ್ಲ ಹಣ್ಣೆಲೆ ಎಲ್ಲ ಕಿತ್ತಾಕ್ಬಿಟ್ಟು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಗೆ ಮೇಲೆ ಸ್ವಲ್ಪ ಕನಕಾಂಬ್ರ ಸೊಸಿ ಚಿಕ್ಕದು ಹಾಕಿದ್ವಲ್ಲ, ಹಿಂದಿನ ವ್ಲಾಗ್ ನೋಡಿರೋರಿಗೆ ಇದೆಲ್ಲ ಗೊತ್ತಿರುತ್ತೆ. ಸೊ ಅದಕ್ಕೂ ಸ್ವಲ್ಪ ಗೊಬ್ಬರ ಹಾಕಿ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವಿಲ್ಲೆಲ್ಲ. ಕನಕಾಂಬ್ರ ಸಸಿಗೆ ನಾವು ಇದೇ ಫಸ್ಟ್ ಟೈಮ್ ಗೊಬ್ಬರ ಹಾಕ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಸಸಿಗಳು ಮಾತ್ರ. ಸೊ ಆದಷ್ಟು ಕೆಲಸ ಆದಮೇಲೆ ಎಲ್ಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನನ್ನ ಮಗಳು ಪೈನಾಪಲ್ ಬೇಕು ಅಂತ ಕೇಳಿದ್ದು, ಅದಕ್ಕೋಸ್ಕರ ಪೈನಾಪಲ್ ಕಟ್ ಮಾಡಿ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಕೊಡ್ತಾ ಇದ್ದೀನಿ. ಅವಳು ತುಂಬ ಇಷ್ಟಪಟ್ಟೇನು ತಿನ್ನಲ್ಲ, ಅಂದರೆ ಸುಮ್ಮನೆ ಕೇಳ್ತಾ ಇರ್ತಾಳೆ ಅಷ್ಟೇ. ಮನೇಲಿ ಯಾವುದಾದ್ರೂ ಒಂದು ಹಣ್ಣಿದ್ರೆ ಕಟ್ ಮಾಡಿಕೊಡು ಕಟ್ ಮಾಡಿಕೊಡು ಅಂತ ಅಳ್ತಾ ಇರ್ತಾಳೆ ಅಷ್ಟೇ. ಇನ್ನೇನು ಮಾಡೋದು, ನಾವೇ ತಿನ್ನೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿದೆ. ಸೊ ಇವತ್ತಿಗೆ ಅಷ್ಟೇ ವಿಷಯ. ನಾನು ಇದನ್ನೇನು ವ್ಲಾಗ್ನ ಮುಂದಕ್ಕೆ ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ, ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಆಗುತ್ತೆ ನೋಡಿ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕೋದೆಲ್ಲ ಆ್ಯಸ್ ಯೂಸ್ವಲ್ ಡೈಲಿ ಕೆಲಸ ಇದ್ದೇ ಇರುತ್ತೆ. ಸ್ವಲ್ಪ ನೆಲ ಮನೆ ಎಲ್ಲ ಒರೆಸಿ ಪೂಜೆ ಮಾಡೋ ದಿವಸ ಸ್ವಲ್ಪ ಬೇಗ ಎದ್ದೊಳ್ತೀನಿ ಅಷ್ಟೇ. ಬೆಳಗ್ಗೆ ಬೇಗ ಎದ್ದು ನೆಲ ಮನೆ ಎಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ನೋಡ್ತಾ ಇರ್ಬೋದು, ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಚಿ ದೇವ್ರ ಪೂಜೆನ ಸಿಂಪಲ್ಲಾಗಿ ಮಾಡಿದ್ವಿ. ವಾರ ಏನಲ್ಲ, ಸುಮ್ಮನೆ ಪೂಜೆ ಮಾಡಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ನಾನು ಇಡ್ಲಿಗೆ ನೆನೆಸಿದ್ದೆ ಅಂತ ಹೇಳ್ಬಿಟ್ಟು ಅವರು ಚಟ್ನಿನ ರೆಡಿ ಮಾಡಿ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಏನೇನು ಹಾಕಿ ರೆಡಿ ಮಾಡಿದ್ರಂತ ಗೊತ್ತಿಲ್ಲ, ಕಡಲೆ ಎಲ್ಲ ಹುರ್ಕೊತಾ ಇದ್ರು. ಅಷ್ಟೆಲ್ಲ ಕ್ಲಿಪ್ಪಿಂಗ್ ತಗೊಳ್ಳೋ ಅಷ್ಟೊತ್ತಿಗೆ ಅವರು ನಾ ರೆಡಿನೇ ಮಾಡಿಬಿಟ್ಟಿದ್ದಾರೆ. ನಾನು ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡಿಟ್ಟಿದ್ರು. ನನ್ನ ಮಗಳು ಸಹ ಅಷ್ಟೊತ್ತಿಗೆ ಎದ್ದಿದ್ಲು, ಅವಳಿಗೂ ಹಾಲು ಕುಡಿಸಿ ಎಲ್ಲ ಕೆಲಸ ಆದಮೇಲೆ ನನ್ನ ಹಸ್ಬೆಂಡ್ ಅವರೇ ದೋಸೆ ಹಾಕ್ಬಿಟ್ಟು ಕೊಟ್ಟರು. ದೋಸೆ, ಚಪಾತಿ, ರೊಟ್ಟಿ ಆ ಥರ ಎಲ್ಲ ಇದ್ದರೆ ಅದೆಲ್ಲ ಅವ್ರದ್ದೇ ಕೆಲಸ. ಟಿಫನ್ ಎಲ್ಲ ಆದಮೇಲೆ ಇನ್ನೇನು ಕೆಲಸ ಇರಲ್ಲ, ನನ್ನ ಮಗಳ ಜೊತೆ ಹರಟೆ ಹೊಡೆಯೋದೇ ಕೆಲಸ. ಸೊ ಹಾಗೆ ಸ್ವಲ್ಪ ಮಾತಾಡ್ತಾ ಬಾರಮ್ಮ ತಲೆಗೆ ಎಣ್ಣೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ತಲೆಗೆ ಎಣ್ಣೆ ಹಚ್ತಾ ಇದ್ದೀನಿ. ನಾನು ನಮ್ಮ ಪಾಪಂಗೆ ಮೊದಲಿಂದನೂ ಬಾದಾಮ್ ಆಯಿಲೇ ಯೂಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಚಿಕ್ಕ ಮಗುವಿಂದನೂ ಅಷ್ಟೇ ನಾನು ಬಾದಾಮ್ ಆಯಿಲೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಅವಳು ಆಟ ಆಡ್ತಾ ಕೂತಿದ್ಲು. ಹಿಂಗೆ ಇರುತ್ತೆ ನಮ್ಮ ದಿವಸ, ನೀವು ನೋಡ್ತಾ ಇರ್ಬೋದು. ವ್ಲಾಗ್ಸ್ ಎಲ್ಲ ಡಿಲೇ ಆಗ್ತಾ ಇದೆ ಅನ್ನೋದು ನನಗೂ ಗೊತ್ತಾಗ್ತಾ ಇದೆ. ಸೊ ಆದಷ್ಟು ನಾನು ಟ್ರೈ ಮಾಡ್ತೀನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ. ಏನು ವ್ಲಾಗ್ ಮಾಡೋಕ್ಕೇನೂ ತೊಂದರೆ ಇಲ್ಲ, ಬಟ್ ಕಂಟೆಂಟ್ ಇಷ್ಟೇ ಇರುತ್ತೆ. ನಮ್ಮ ಮನೇಲಿ ಡೈಲಿ ಟಿಫನ್ ಆದಮೇಲೆ ಇನ್ನೇನು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡು, ನಾನು ಅಡುಗೆ ಮಾಡ್ಕೋ ಅಷ್ಟೇ ಇರುತ್ತೆ. ನಾನು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಯಾರು ಶೂಟ್ ಮಾಡ್ತಾರಪ್ಪ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸೋಂಬೇರಿತನ ಮಾಡ್ತೀನಿ. ಅದಕ್ಕೋಸ್ಕರ ವ್ಲಾಗ್ಸ್ ಎಲ್ಲ ಲೇಟ್ ಆಗ್ತಿರುತ್ತೆ. ಪರವಾಗಿಲ್ಲ ಅನ್ ಅಕ್ಸೆಪ್ಟ್ ಮಾಡ್ಕೋತೀರಾ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ಆ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.